ಸಂತೋಷ ಆರೋಗ್ಯ ಸಚಿವರು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಎಲ್ಲ ಕಡೆ ಆರೋಗ್ಯ ವ್ಯವಸ್ಥೆಗಳ ಏನು ಅಭಿವೃದ್ಧಿ ಮಾಡಿದ್ವಿ ನಮ್ಮ ಕಾಲದಲ್ಲಿ ನಾನು ಸಚಿವನಾಗಿದ್ದಾಗ ಅದನ್ನು ಬಂದು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಭಾಳ ಸಂತೋಷ ಏನೇನು ಅಭಿವೃದ್ಧಿ ಮಾಡಿದ್ದೀನಿ ಅಂತೇಳಿ ಅಟ್ಲೀಸ್ಟ್ ಕಂಡುಬಿಟ್ಟು ನೋಡಲಿ ಅಂತೇಳಿ ನಾನು ಅವರಿಗೆ ಮನವರಿಕೆಯನ್ನು ಮಾಡಲಿಕ್ಕೆ ಹೇಳ್ತೇನೆ ಅವರು ಕೂಡ ನೋಡಲಿ ಯಾವ ಕ್ಷೇತ್ರಗಳಲ್ಲಿ ವಿಸ್ತರಿಸಿದ್ದೀವಿ ಆರೋಗ್ಯ ವ್ಯವಸ್ಥೆಗಳು ಚಿಂತಾಮಣಿಯಲ್ಲಿ ಕೂಡ ಮುರುಘುಮುಲ್ಲಾ ಬಿ ಜೆ ಪಿ ನಾವು ಅಲ್ಪಸಂಖ್ಯಾತರ ವಿರುದ್ಧ ಅಂತೀವಿ ಮುರುಘುಮುಲದಲ್ಲಿ ಯಾರು ಇವತ್ತು ಆಸ್ಪತ್ರೆ ಮಾಡಿದ್ದಾರೆ ಅದು ಕೂಡ ಬ್ರೈನ್ ಹೆಲ್ತ್ ಅಂತ ಒಂದು ಮಾನಸಿಕ ಆರೋಗ್ಯ ಕೇಂದ್ರವನ್ನು ಬಹುಶಃ ರಾಜ್ಯದಲ್ಲೇ ವಿಶೇಷವಾಗಿ ನಾನು ಮಾಡಿಸಿದ್ದೆ ಅದನ್ನು ಕೂಡ ಪಾಪ ಹೋಗಿ ಉದ್ಘಾಟನೆ ಮಾಡಿದ್ದಾರೆ ನಮಗೇನು ಈ ಜಿಲ್ಲೆಯ ಜನರಿಗೆ ಒಳ್ಳೆಯದಾಗಬೇಕು ಅವ್ರಿಗೆ ಒಳ್ಳೆಯ ಆರೋಗ್ಯ ವ್ಯವಸ್ಥೆ ಸಿಗಬೇಕು ನನ್ನ ಹೆಸರು ಅವರು ಹಾಕ್ಲಿ ಹಾಕ್ದಿರೇ ಇರಲಿ ನನ್ನ ಆಮಂತ್ರಣ ಮಾಡಲಿ ಮಾಡದಿರೋ ಇರಲಿ ಎಂಟೂವರೆ ಲಕ್ಷ ಜನ ನನಗೆ ಮ ಮತದಾನ ಮಾಡಿದ್ದಾರೆ ಆಶೀರ್ವಾದವನ್ನು ಮಾಡಿದ್ದಾರೆ ಜನಪರವಾಗಿ ಕೆಲಸವನ್ನು ನಾನು ಮುಂದುವರಿಸ್ತೀನಿ ಏನವರು ಅವ್ರ ಜೊತೆಯಲ್ಲಿ ಹೋದರೆ ಮಾತ್ರ ಆಸ್ಪತ್ರೆ ಉದ್ಘಾಟನೆ ಆಗೋಲ್ಲ ಆಸ್ಪತ್ರೆ ಯಾವಾಗ ಉದ್ಘಾಟನೆ ಆಗೋದು ಅದಕ್ಕೆ ಬೇಕಾದಂಥ ಎಲ್ಲ ಎಕ್ವಿಪ್ಮೆಂಟ್ಸನ್ನು ಅವ್ರು ತರಿಸಿ ಜನರಿಗೆ ಸೇವೆಗೆ ಮುಕ್ತ ಮಾಡಿದಾಗ ಮಾತ್ರ ಅದು ಉದ್ಘಾಟನೆ ನಾನು ಹೋಗ್ತೀನಿ ನಮ್ಮೆಲ್ಲ ಮುಖಂಡರುಗಳಿದ್ದಾರೆ ನಮ್ಮ ಸ್ಥಳೀಯ ಮುಖಂಡರುಗಳಿದ್ದಾರೆ ಅಲ್ಲಿನ ಜನಸಾಮಾನ್ಯರಿದ್ದಾರೆ ಸ್ಥಳೀಯ ಅಧಿಕಾರಿಗಳ ಜೊತೆ ನಾನೊಮ್ಮೆ ಹೋಗಿ ಹೇಗೆ ಬಂದಿದೆ ಯಾಕೆಂದರೆ ನಮಗೂ ಒಂದು ಆಸೆ ಇದೆಯಲ್ಲ ನಾವು ಮಾಡಿದ್ದೀವಿ ಯಾವ ರೀತಿ ಅದು ಕಾಮಗಾರಿ ಪೂರ್ಣ ಆಗಿದೆ ಯಾವ ರೀತಿ ಗುಣಮಟ್ಟದಿಂದ ಇದೆ ಇದನ್ನೆಲ್ಲ ಕೂಡ ನೋಡಿಕೊಂಡು ಬರ್ತೇವೆ ನಾನು ಹಾಗಾಗಿ ನಾನೊಂದು ತೀರ್ಮಾನ ಇದ್ದೀನಿ ಇಂಥ ಒಂದು ಕೆಟ್ಟ ಮನಸ್ಥಿತಿ ಇರತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಯಾವಾಗಲೂ ಕೂಡ ನಾನು ಅಧಿಕೃತವಾಗಿ ವೇದಿಕೆ ಹಂಚ್ಕೋಬಾರ್ದು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ ಐ ವಿಲ್ ನಾಟ್ ಶೇರ್ ಎ ಡಯಾಸ್ ವಿತ್ ದ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎನ್ಸ್ ಫೋರ್ತ್ ಸರ್ ಕಳೆದ ನಾಲ್ಕು ದಿನಗಳ ಹಿಂದೆ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿಗೆ ಸಂದೀಪ್ ರೆಡ್ಡಿ ಅವರು ಊಟ ಕೊಡಕ್ ಹೋಗ್ತಾರೆ ಯಾವುದೇ ಅನುಮತಿಯನ್ನು ಕೂಡ ಎಂಪಿ ಏನ್ ಕೇಳಬೇಕು ಅನ್ನೋದು ನೀವು ಸ್ವಲ್ಪ ಅಲ್ಲ ಆರೋಪ ಮಾಡಿರುವಂತಹ ಇದಕ್ಕೆ ಎಂಪಿ ಕೂಡ ಅಡ್ಡಿಪಡಿಸ್ತಾರ ಅನ್ನೋದು ಯಾವ ಊಟ ಕೊಡೋದಕ್ಕೆ ಯಾರು ಸಂದೀಪ್ ರೆಡ್ಡಿ ಅವರು ಸರ್ ಊಟ ಕೊಡೋದ್ರಿ ಅವರು ಊಟ ಕೊಡ್ತಾರೆ ಸಂಸದರು ಯಾವುದೇ ರೀತಿ ಒಂದು ಗೊಂದಲ ಪಡಬೇಡಿ ನಮ್ ಚುನಾವಣೆಗೆ ಬರಲ್ಲ ಅನ್ನೋ ರೀತಿ ಮಾತಾಡಿದ್ದಾರೆ ರಾಜಾರೋಷವಾಗಿ ಸಂದೀಪ್ ರೆಡ್ಡಿ ಅವರು ಆಕ್ಚುಲಿ ಸಂಸದರು ಸರ್ ಅದ್ರ ಶಾಸಕರಿಗೆ ಶಾಸಕರಿಗೂ ಹೇಳಿದ್ರು ಸರ್ ಸಂಸದರಿಗೂ ಹೇಳಿದ್ರು ಸಂಸದರ ಹೆಸರು ಕೂಡ ಪ್ರಸ್ತಾಪ ಮಾಡಿದ್ರೆ ಸರ್ ಅದ್ರಲ್ಲಿ ನಾನು ಹೇಳಿದ್ದೇನೆ ಅಂತ ಕೊಡಬಾರದು ಅಂತ ಅಲ್ಲ ಅಡ್ಡಿಪಡಿಸ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ ಯಾರು ಮಾಡಿದ್ರು ಅಂತ ಇಲ್ಲ ಸಂಸದರು ಮಾಡಿದಾರೆ ಶಾಸಕರು ಮಾಡಿದಾರೆ ಅಂತ ಗೊತ್ತಿಲ್ಲ ಬಟ್ ಯಾರು ಮಾಡಿದ್ರೆ ಕೈ ಕಾಣದ ಮಾಡಿದ್ದಾರೆ ಅಂತ ಹೇಳ್ತಾರೆ ಒಬ್ಬ ತಾವು ಮಾರ್ಗದರ್ಶನ ಮಾಡಿ ಅವರಿಗೆ ಯಾರು ಅಂಡ್ರಲ್ಲಿ ಬರ್ತದೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದಲ್ಲಿ ಬರ್ತದ ಕೇಂದ್ರ ಸರ್ಕಾರ ಆಮೇಲೆ ನಾನು ಅಂತ ಚೀಪ್ ಪಾಲಿಟಿಕ್ಸ್ ಮಾಡೋಕ್ಕೋಗಲ್ಲ ನಾನು ಮಂತ್ರಿ ಇದ್ದಾಗೇ ಕ್ಲಾಸ್ ರೂಮ್ ಮಾಡ್ತೀನೋಣ ಅಂತ ಹೇಳ್ದ ಆವಾಗ ನೋಡಪ್ಪ ನಾನು ವಾಪಸ್ ಅಂದ್ರೆ ಪೂರ್ತಿ ಒಂದು ಕಂಪ್ನಿಗೆ ಒದಗಿಸಿದ್ದೀನಿ ಅವ್ರು ಮಾಡಕ್ಕೆ ಬೇರೆ ಯಾವುದಾದ್ರೂ ಹಳ್ಳಿಯಲ್ಲಿ ತಗೊಂಡು ನೀನು ಮಾಡು ಐ ವಿಲ್ ವೆಲ್ಕಮ್ ಯುವರ್ ಡಿಸಿಷನ್ ಡಿ ಡಿ ಪಿ ಹೇಳ್ತೀನಿ ನೀನು ಯಾವ ಹಳ್ಳಿ ಬೇಕೋ ಹೇಳು ಯಾವ ಊರು ಬೇಕು ಹೇಳು ಪೂರ್ಣವಾಗಿ ನೀನಕ್ಕೆ ಕಟ್ಟು ಅಂತ ನಾನು ಹೇಳಿದೆ ಇನ್ಫ್ಯಾಕ್ಟ್ ನಾನು ಎಲ್ಲರತ್ರ ಹೋಗಿ ಬೇಡಿಕೆ ಇಡ್ತಾ ಇದ್ದೀನಿ ದಯವಿಟ್ಟು ಬಂದು ಕ್ಲಾಸ್ ರೂಮ್ಸ್ ಕಟ್ಸ್ರಪ್ಪ ಅಂತೇಳಿ ಊಟ ಕೊಡೋದಕ್ಕೆ ಬೇಡ ಅಂತೀವಾ ನೋಡ್ರಿ ಮಹಿಳಾ ಕಾಲೇಜ್ ಪಾಪ ಇವತ್ತು ನೋಡ್ತಾ ಇದ್ದಾನೆ ಹುಡುಗ ಮಹಿಳಾ ಕಾಲೇಜು ಯಾವ ಪರಿಸ್ಥಿತಿಯಲ್ಲಿ ಇತ್ತೇನಾದ್ರೂ ಗಮನ ಇದೆಯಾ ಎಲ್ಲ ಸೋರ್ತಾ ಇತ್ತು ಹೆಣ್ಮಕ್ಳು ಪರಿಸ್ಥಿತಿ ನೀವೆಲ್ಲ ನಿಮ್ಗೆ ಗೊತ್ತಿದೆ ಸ್ವಾಮಿ ಅವರಿಗೆ ಯಾರಲ್ಲಿ ಹೋಗಿ ಸಿಟಿಸನ್ ಕ್ಲಬ್ ಅಲ್ಲಿ ಚೇಂಜ್ ಮಾಡಿಸಿದ್ದು ಕ್ಲಬ್ ಕ್ಲಬ್ಬಿಂದ ಅವ್ರನ್ನ ಇಲ್ಲಿಗೆ ತಂದಿದ್ದು ಕಟ್ಟಡ ಯಾರು ಕಟ್ಟಿರೋದು ಅದು ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ଓ ସିଏ ଆରୁ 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 ଏଠୁ ଇ